ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಲಿಂಗತ್ವ ಶಾಲೆ ಮತ್ತು ಸಮಾಜ ವಿಷಯಕ್ಕೆ ಸಂಬಂಧಿಸಿದಂಗೆ ಸೆಕೆಂಡ್ ಯೂನಿಟ್ನ ಸ್ಟಾರ್ಟ್ ಮಾಡೋಣ, ಓಕೆನಾ? ಯೂನಿಟ್ ಸೆಕೆಂಡ್, ಘಟಕ 2, social construction of gender, ಲಿಂಗತ್ವದ ಸಾಮಾಜಿಕ ಸಂರಚನೆ. ಒಂದು ಮಗು ಹುಟ್ಟಿದೊಡನೆಯೇ ಅದರ ಲಿಂಗ ಹಾಗೂ ಲಿಂಗತ್ವವನ್ನು ನಿರ್ಧರಿಸಲಾಗುತ್ತದೆ. ಇಲ್ಲಿಂದ ಮುಂದೆ ಮಗುವಿನ ಲಿಂಗ ಹಾಗೂ ಲಿಂಗತ್ವವನ್ನು ಅನುಕರಿಸಿ ಅದಕ್ಕೊಂದು ಹೆಸರು ಕೊಟ್ಟು ಆ ಹೆಸರಿಂದ ಕರೆಯಲಾಗುತ್ತದೆ. ಅಂತೆಯೇ ಆ ಮಗುವಿನ ವೇಷಭೂಷಣ, ಊಟ, ತಿಂಡಿ, ಆರೈಕೆ, ಪ್ರೀತಿ ಎಲ್ಲವನ್ನೂ ಸಹ ಒದಗಿಸಲಾಗುತ್ತದೆ. ಈ ಮಗು ಸಮಾಜದಲ್ಲಿ ಹೇಗಿರಬೇಕು, ಹೇಗೆ ವರ್ತಿಸಬೇಕು ಎಂಬುದನ್ನು ಸಹ ಕುಟುಂಬ ಮತ್ತು ಸಮುದಾಯ ಮಗುವಿನ ಮೇಲೆ ಹೇರುತ್ತದೆ. ಆಯಾ ಸಾಮಾಜಿಕ ವ್ಯವಸ್ಥೆಗೆ ಆ ಮಗು ಸಹ ಒಗ್ಗಿಕೊಳ್ಳುತ್ತದೆ. ಇದನ್ನು ಸಾಮಾಜೀಕರಣವಂತ ಹೇಳ್ತೀವಿ. ಈ ಸಾಮಾಜೀಕರಣದ ಪ್ರಕ್ರಿಯೆಯು ಮಕ್ಕಳಿಗೆ ಅವರ ಲಿಂಗತ್ವದ ಬಗ್ಗೆ ತಿಳಿಸಿಕೊಡುತ್ತದೆ. ಇದನ್ನೇ ನಾವು ಲಿಂಗೀಕರಣ, ಗೆಂಡ್ರಿಂಗ್ ಅಥವಾ ಲಿಂಗೋಪದೇಶ ಅಂತ ಹೇಳ್ತೀವಿ. ವಿವಿಧ ಸಾಮಾಜಿಕ ಪ್ರಕ್ರಿಯೆಗಳ ಮೂಲಕ ಮಕ್ಕಳು ಗಂಡಸುತನ ಮತ್ತು ಹೆಣ್ತನದ ಗುಣಗಳನ್ನು ಮೈಗೂಡಿಸಿಕೊಳ್ಳುತ್ತಾರೆ. ನೋಡಿ, ಈ ಥರ the social construction of gender ಈ ರೀತಿ ಇರುತ್ತೆ. ಹೆಣ್ಣಿನ ವೇಷ, ಗಂಡಿನ ವೇಷ ನೋಡ್ತಿದ್ದ ಕೂಡಲೇ ಇದು ಗಂಡು ಮಗು, ಇದು ಹೆಣ್ಣು ಮಗು ಅಂತ ನಾವು ಗುರುತಿಸ್ಬೋದು ವೇಷಭೂಷಣಗಳ ಮುಖಾಂತರ, ಹಾವಭಾವ, ವರ್ತನೆಗಳ. ಸಾಮಾಜಿಕ ಪ್ರಕ್ರಿಯೆಯು ಮಾನಸಿಕ ಪ್ರಭಾವ ಜೊತೆಗೆ ಅದನ್ನು ಯಾವ ರೀತಿ ಮಾಡ್ಕೋತೀವಿ, ಜೊತೆಗೆ ಶಾಬ್ದಿಕ ನಾಮನಿರ್ದೇಶನ, ಜೊತೆಗೆ ಚಟುವಟಿಕೆ ಒಗ್ಗೂಡಿಸಿಕೊಳ್ಳುವಿಕೆ. ಅಂದರೆ ಮಗುವನ್ನು ನಾವು ಮಾನಸಿಕವಾಗಿ ಸಿದ್ಧಗೊಳಿಸ್ತೀವಿ. ನೀನು ಹೆಣ್ಮಗು, ಗಂಡು ಮಗು ಅಂತ ಆಟ ಆಡಿಸ್ದಾಗಲೇ ಚಿಕ್ಕಂದಿನಿಂದಲೇ ಅದರ ವೇಷಭೂಷಣ ಮುಖಾಂತರ ಇರ್ಬೋದು, ಆರೈಕೆಗಳ ಮುಖಾಂತರ ಇರ್ಬೋದು, ಆ ಮಗುವಿಗೆ ನಾವು ಏನು ಮಾಡ್ತೀವಿ, ಮನವರಿಕೆ ಮಾಡ್ತಾ ಹೋಗ್ತೀವಿ. ಅದನ್ನೇ ಹೇಳುವುದು ಕೂಡುವಿಕೆ, ಶಾಬ್ದಿಕ ನಾಮನಿರ್ದೇಶನ ಹಾಗೂ ಚಟುವಟಿಕೆಗೆ ಒಡ್ಡುಗೂಡಿಸುವಿಕೆ ಎಂಬ 4 ಪ್ರಕ್ರಿಯೆಗಳ ಮೂಲಕ ನಡೆಯುತ್ತದೆ ಎಂದು ರುತ್ ಹಾರ್ಟ್ಲಿ ಅವರು ತಿಳಿಸಿರುತ್ತಾರೆ. ಒಂದು ಮಗುವನ್ನು ನಾವು ಹೇಗೆ ನಿಭಾಯಿಸುತ್ತೀವಿ ಅಥವಾ ನಿಭಾಯಿಸುತ್ತೀರಿ ಎಂಬುದೇ ಮಾನಸಿಕ ಪ್ರಭಾವ. ಉದಾಹರಣೆಗೆ, ಹುಡುಗರನ್ನು ಶಕ್ತಿಶಾಲಿಗಳೆಂದು, ಸ್ವತಂತ್ರರು ಎಂಬಂತೆ ಮೊದಲಿನಿಂದಲೂ ಬಿಂಬಿಸುತ್ತಾರೆ. ತಾಯಿ ಹೆಣ್ಣು ಮಗುವಿಗೆ ಜಡೆ ಹೆಣೆದು ಪೌಡರ್ ಹಾಕಿ ತಿಲಕವಿಟ್ಟು ಕಾಡಿಗೆ ಹಚ್ಚಿ ನೀನು ಎಷ್ಟು ಮುದ್ದಾದ ಹುಡುಗಿ ಎಂದು ಪ್ರಶಂಸಿಸುತ್ತಾಳೆ. ಜೊತೆಗೆ ಶೈವಾವಸ್ಥೆಯ ಈ ದೈಹಿಕ ಅನುಭವಗಳೇ ಹುಡುಗ ಅಥವಾ ಹುಡುಗಿ ಪರಿಕಲ್ಪನೆಯನ್ನು ರೂಪಿಸುವಲ್ಲಿ ಪ್ರಧಾನ ಪಾತ್ರ ವಹಿಸುವಂತೆ ಮಾಡ್ತೀವಿ. ಅಂದರೆ ಮನೆಯಲ್ಲಿ ಅಮ್ಮ ಹೆಣ್ಣು ಮಗುವಿಗೆ ತಿಲಕ ಇಡ್ತಾಳೆ, ಜಡೆ ಹಾಕ್ತಾಳೆ, ಕೈ ಬಳೆ ತೊಡಿಸ್ತಾಳೆ, ಈ ಥರ ಎಲ್ಲ ಹಾಕಿ ಮುತ್ತು ಕೊಟ್ಟು ಆ ಮಗುವಿಗೆ ನೀನು ಎಷ್ಟು ಸುಂದರವಾಗಿದ್ದೀಯಾ ಅಂದ್ಬಿಟ್ಟು ಮನೆ ಒಳಗೆ ತನ್ನ ಪಕ್ಕದಲ್ಲೇ ಜೋಪಾನವಾಗಿ ಆ ಮಗುವನ್ನು ಜೋಪಾನ ಮಾಡ್ತಾಳೆ. ಆದರೆ ವಸ್ತುಗಳು ಮತ್ತು ವಸ್ತುವಿನ ಗುಣಲಕ್ಷಣಗಳ ಕಡೆಗೆ ಹುಡುಗ ಹುಡುಗಿಯರ ಗಮನವನ್ನು ನಿರ್ದೇಶಿಸುವುದೇ. ಈ ಯಾವುದೇ ಒಂದು ವಸ್ತುವಿನ ಗುಣಲಕ್ಷಣಗಳನ್ನು, ವಸ್ತುಗಳನ್ನು ತೋರಿಸುವಾಗ ಅದು ಸಹ ಮಕ್ಕಳಿಗೆ ಏನು ದಾರಿ ಮಾಡಿಕೊಡ್ತದೆ, ನಾನು ಹೆಣ್ಣು ಅಥವಾ ನೀನು ಗಂಡು ಅನ್ನೋ ಥರ. ಉದಾಹರಣೆಗೆ ಹೆಣ್ಣು ಮಕ್ಕಳಿಗೆ ಗೊಂಬೆಗಳನ್ನು, ತಟ್ಟೆ, ಬಟ್ಟಲು, ಲೋಟ ಮುಂತಾದವುಗಳನ್ನು ಹಾಗೆಯೇ ಕೊಡಿಸಿದ್ರೆ, ಹುಡುಗರಿಗೆ ಏನು ಕೊಡಿಸ್ತೀವಿ? ಕಾರು, ವಿಮಾನ, ಪಿಸ್ತೂಲು, ಕುದುರೆ ಮುಂತಾದ ಆಟದ ಬೊಂಬೆಗಳನ್ನು ಕೊಡಿಸುವುದರ ಮುಖಾಂತರವೂ ನಾವು ಗಂಡು ಮಕ್ಕಳು ಈ ಥರ ಆಟನೇ ಆಡಬೇಕೇನೋ ಅನ್ನೋ ಥರ ಅವರ ಮಾನಸಿಕತೆಗೆ, ಅಂದರೆ ತಲೆಗೆ ಬರುವಂಥ ರೀತಿಯಲ್ಲಿ ನಾವು ವರ್ತಿಸ್ತಾ ಹೋಗ್ತೀವಿ. ಆದರೆ ಭಾರತದಂಥ ರಾಷ್ಟ್ರಗಳಲ್ಲಿ ಕೂಲಿಕಾರರ ಕುಟುಂಬಗಳಲ್ಲಿ ಮಕ್ಕಳಿಗೆ ಆಟದ ಸಾಮಾನುಗಳು ಎಲ್ಲಿಂದ ಒದಗಿಸಲು ಸಾಧ್ಯ? ಹೀಗಾಗಿ ಚಿಕ್ಕ ಪ್ರಾಯದಲ್ಲಿಯೇ ಅವರು ಏನು ಮಾಡ್ತಾರೆ ಅಂದರೆ, ಹೆಣ್ಣು ಮಗಳು ಮನೆಯಲ್ಲೇ ಪಾತ್ರೆಗಳನ್ನು ತೊಳೆಯುವ ಕೆಲಸ ಕಲಿಸುತ್ತಾರೆ, ಅಡುಗೆ ಕೆಲಸ ಕಲಿಸುತ್ತಾರೆ, ಚಿಕ್ಕ ಮಕ್ಕಳನ್ನು ಆಟ ಆಡಿಸುವಲ್ಲಿ ನಿರತಳಾಗಿಸುತ್ತಾಳೆ. ಹುಡುಗರು ಅಪ್ಪನ ಜೊತೆ ಹೊಲ ಗದ್ದೆಗಳಿಗೆ, ಕಾರ್ಖಾನೆಗಳಿಗೆ ಕೆಲಸಕ್ಕೆ ಹೋಗುತ್ತಾರೆ. ಅಲ್ಲದೆ ಶಾಲೆಯಲ್ಲಿ ಕಲಿಯಲು ಹೋಗುತ್ತಾರೆ. ಹುಡುಗ ಹುಡುಗಿಯರ ಆಸಕ್ತಿಯನ್ನು ಭಿನ್ನ ನೆಲೆಗಳಿಂದ ನಿರ್ವಹಣೆ ಮಾಡುವ ಮೂಲಕ ಅವರ ಆಸಕ್ತಿಗಳಿಗೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಬೇಕಾದಂತಹ ಹಾದಿಯನ್ನು ಮಾಡಿಕೊಡಲಾಗುತ್ತದೆ. ಇದರಿಂದ ಹುಡುಗಿಯರಿಗೆ ನಾವು ನೀಡುವ ಶಾಬ್ದಿಕ ಅಥವಾ ನಿರ್ದೇಶನಗಳು ಭಿನ್ನವಾಗಿರುತ್ತವೆ. ಹುಡುಗಿಯರಾದರೆ ನೀನು ಎಷ್ಟು ಚೆಂದ ಕಾಣುತ್ತೀಯಾ ಅಂತ ಹೇಳ್ತೀವಿ. ಹುಡುಗರಾದರೆ ನೀನು ಎಷ್ಟು ಗಟ್ಟಿಗ, ಎಷ್ಟು ಬಲಶಾಲಿ, ಎಷ್ಟು ಶಕ್ತಿ ಇದೆ ನಿನಗೆ ಅಂತ ಹೇಳ್ತೀವಿ. ಹಿರಿಯರು ಇಂಥ ಹೇಳಿಕೆಗಳು ಹುಡುಗ ಹುಡುಗಿಯರ ಅಸ್ಮಿತತೆಯನ್ನು ಕಟ್ಟಿಕೊಡುತ್ತದೆ. ಹೀಗಾಗಿ ಹುಡುಗ ಹುಡುಗಿಯರು ತಮ್ಮನ್ನು ಗಂಡು ಮತ್ತು ಹೆಣ್ಣು ಎಂದು ಭಾವಿಸಿ ಇತರ ಗಂಡು ಹೆಣ್ಣುಗಳ ಜೊತೆ ಗುರುತಿಸಿಕೊಳ್ಳುತ್ತಾರೆ. ಕುಟುಂಬದ ಸದಸ್ಯರು ತಮ್ಮ ಪ್ರತಿಯೊಂದು ಮಾತು ಕೃತಿಯಲ್ಲೂ ಲಿಂಗತ್ವದ ಅಂಶಗಳನ್ನು ಮಕ್ಕಳಿಗೆ ದಾಟಿಸುತ್ತಲೇ ಇರುತ್ತಾರೆ. ಹಾಗೂ ಗಂಡು ಮತ್ತು ಹೆಣ್ಣಿಗೆ ನಾವು ಕಲ್ಪಿಸುವ ನೀಡುವ ಸ್ಥಾನವನ್ನು ಅವರಿಗೆ ಮನದಟ್ಟು ಮಾಡುತ್ತಾರೆ. ನಾಲ್ಕನೆಯ ಪ್ರಕ್ರಿಯೆಯೇ ಚಟುವಟಿಕೆಗೆ ಒಗ್ಗೂಡಿಸುವಿಕೆ. ಅಂದರೆ ಚಿಕ್ಕ ಪ್ರಾಯದಿಂದಲೇ ಹುಡುಗ ಹುಡುಗಿಯರನ್ನು ಗಂಡಸಿನ ಹಾಗೂ ಹೆಂಗಸಿನ ಚಟುವಟಿಕೆಗಳ ಅನುಭವಗಳಿಗೆ ಒಡ್ಡಲಾಗುತ್ತದೆ. ಹೆಣ್ಣು ಮಕ್ಕಳು ಅಡುಗೆ ಮನೆಯಲ್ಲಿ ಹಾಗೂ ಮನೆಯ ಇನ್ನಿತರ ಕೆಲಸಗಳಲ್ಲಿ ತಾಯಿಗೆ ಸಹಕರಿಸಬೇಕಾಗುತ್ತದೆ. ಹುಡುಗರು ತಮ್ಮ ತಂದೆ ಅಥವಾ ಇತರ ಗಂಡ ಮನೆಯ ಹೊರಗಿನ ವ್ಯವಹಾರಗಳಲ್ಲಿ ಅನುಕರಿಸಬೇಕಾಗುತ್ತದೆ. ಗಂಡಸರ ಚಟುವಟಿಕೆಗಳು ಬೇರೆ, ಹೆಂಗಸರ ಚಟುವಟಿಕೆಗಳು ಬೇರೆ ಆಗಿರುತ್ತದೆ ಎಂದು ಸ್ಪಷ್ಟವಾಗಿ ಸೂಚಿಸುವ ಚಟುವಟಿಕೆಗಳಿಗೆ ಮಕ್ಕಳನ್ನು ಒಡ್ಡಿಕೊಳ್ಳುತ್ತಾ ಹೋದಂತೆ ಗಂಡಸುತನದ ಹೆಣ್ತನದ ಭಾವನೆಗಳು ಹುಡುಗ ಹುಡುಗಿಯರ ಮನದಲ್ಲಿ ಹಚ್ಚೊತ್ತಿ ನಿಲ್ಲುತ್ತದೆ. ಅಂದರೆ ಅವ್ರ ಮೈಂಡಲ್ಲಿ ಬಂದ್ಬಿಡಬೇಕು, ನಾನು ಹೆಣ್ಮಗು, ನೀನು ಗಂಡು ಮಗು ಅನ್ನೋ ಥರ. ಹೀಗೆ ಮೇಲೆ ವಿವರಿಸಿದ ನಾಲ್ಕು ಪ್ರಕ್ರಿಯೆಗಳ ಮೂಲಕ ಸಾಮಾಜಿಕ ಲಿಂಗೀಕರಣ ಉಂಟಾಗುತ್ತದೆ. ತಮ್ಮ ಲಿಂಗತ್ವ ಪಾತ್ರಗಳಿಗೆ ವ್ಯತಿರಿಕ್ತವಾಗಿ ವರ್ತಿಸಿದಾಗ ಅವರನ್ನು ಶಿಕ್ಷಿಸಿ ಮರಳಿ ವ್ಯವಸ್ಥೆಗೆ ಒಗ್ಗಿಸುವ, ಅಡಿಯಾಳಾಗಿಸುವ ಹಲವಾರು ನಿಷೇಧ ನಿರ್ಬಂಧಗಳು ಎಲ್ಲ ಸಮಾಜಗಳಲ್ಲೂ ಇವೆ. ವ್ಯವಸ್ಥೆಯನ್ನು ಧಿಕ್ಕರಿಸುವವರು ಸಾಮಾಜಿಕ ಅವಹೇಳನಕ್ಕೆ ಗುರಿ ಮಾಡಲಾಗುತ್ತದೆ, ಆರ್ಥಿಕ ದಿಗ್ಬಂಧನವನ್ನು ವಿಧಿಸಲಾಗುತ್ತದೆ, ಗಡಿಪಾರು ಮಾಡಲಾಗುತ್ತದೆ. ಒಟ್ಟಿನಲ್ಲಿ ಈ ಎಲ್ಲ ನಿಷೇಧ ನಿರ್ಬಂಧಗಳ ಮೂಲಕ ಸಮಾಜ ವಿಧಿಸಿದ ಗಂಡು ಹೆಣ್ಣು ಪಾತ್ರಗಳಿಗೆ ಒಗ್ಗಿಗೊಳಿಸುವುದಕ್ಕೆ, ಅಂದರೆ ಅದಕ್ಕೆ ಒಕ್ಕೋಬೇಕು ನಾವು, ವ್ಯಕ್ತಿಗಳನ್ನು ಪಳಗಿಸಲಾಗುತ್ತದೆ. ಇದಿಷ್ಟು ಸಹ ಸೆಕೆಂಡ್ ಯೂನಿಟ್ನ ಫಸ್ಟ್ ಕಾನ್ಸೆಪ್ಟ್ ಆಗಿದೆ. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂದರೆ, ನಾವು Socialization in the family and at school, occupation and identity. Identities largely unvaluable to women, such as farmer, scientist, etcetera. ಈ ರೀತಿಯಾಗಿ ನಾವು ತಿಳ್ಕೊಳ್ಳೋಣ. ಏನು ಅನ್ನುವಂಥದ್ದನ್ನು ಮುಂದಿನ ಕಾನ್ಸೆಪ್ಟ್, ಸೆಕೆಂಡ್ ಕಾನ್ಸೆಪ್ಟಲ್ಲಿ ತಿಳ್ಕೊಳ್ಳೋಣ. Okay, thank you, thank you very much.